ಬೆಳಗಾವಿ ಜಿಲ್ಲೆ ಅಥಣಿ ಪಟ್ಟಣದ ವೈಭವ ನಗರ ಬಡಾವಣೆಯಲ್ಲಿರುವ ಆದರ್ಶ ಶಿಕ್ಷಣ ಸಂಸ್ಥೆಯ ನೂತನ ಕಟ್ಟಡದ ಉದ್ಘಾಟನಾ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ಜರುಗಿತು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಕಾಂಗ್ರೆಸ್ ಪಕ್ಷದ ಮುಖಂಡ ಗಜಾನನ ಮಂಗಸೂಳಿ ಮಾತನಾಡಿ, ದಿನದಿಂದ ದಿನಕ್ಕೆ ಅಥಣಿ ಪಟ್ಟಣ ವೇಗವಾಗಿ ಬೆಳೀತಾ ಇದೆ. ಇದರ ಜೊತೆಗೆ ಮಕ್ಕಳಿಗಾಗಿ ಶೈಕ್ಷಣಿಕ ಸಂಸ್ಥೆಗಳು ಕೂಡ ಅಷ್ಟೇ ವೇಗವಾಗಿ ಬೆಳೆಯುತ್ತಾ ಇದ್ದು, ರಾವಸಾಹೇಬ ಐಹೊಳೆಯವರ ಆದರ್ಶ ಶಿಕ್ಷಣ ಸಂಸ್ಥೆ ಇಡೀ ಜಿಲ್ಲೆಯಲ್ಲಿಯೇ ಮಾದರಿ ಸಂಸ್ಥೆಯಾಗಿ ಬೆಳೆಯಬೇಕು ಅಂತ ಆಶಿಸಿದರು.
ದಿನದಿಂದ ದಿನಕ್ಕೆ ಬೆಳೀತಕ್ಕಂಥ, ಅತಿ ವೇಗವಾಗಿ ಬೆಳೀತಕ್ಕಂಥ ನಗರ. ಇಲ್ಲಿ ಬರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಉನ್ನತ ವ್ಯಾಸಂಗವನ್ನ ಅಥವಾ ಅತ್ಯಂತ ಗುಣಮಟ್ಟದ ಒಂದು ಶಿಕ್ಷಣವನ್ನ ಕೊಡುವಂತಹ ಕೆಲಸವನ್ನ ಈ ಒಂದು ಐಹೊಳೆಯವರು ತಮ್ಮ ಶಿಕ್ಷಣ ಸಂಸ್ಥೆಯ ಮೂಲಕ ಮಾಡ್ತಾ ಇದ್ದಾರೆ. ಅವ್ರು ಬರೀ ಶಿಕ್ಷಣ ಸಂಸ್ಥೆ ಅಲ್ಲ, ಒಂದು ಸಹಕಾರಿ ರಂಗದಲ್ಲಿ ಇರ್ಬೋದು, ಉದ್ಯಮದಲ್ಲಿ ಇರ್ಬೋದು, ಎಲ್ಲ ರಂಗದಲ್ಲಿ ಅವರು ರಾಜಕೀಯ ರಂಗ ಹಿಡ್ಕೊಂಡು ಎಲ್ಲ ರಂಗದಲ್ಲಿ ತಮ್ಮ ಒಂದು ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ.
ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಮಾತನಾಡಿದ ಕಾಂಗ್ರೆಸ್ ಮುಖಂಡ ದಿಗ್ವಿಜಯ ಸಿಂಗ್ ಪವಾರ್ ದೇಸಾಯಿ ಮಾತನಾಡಿ, ಪುರಸಭಾ ಸದಸ್ಯರಾದ ರಾವಸಾಬ ಐಹೊಳೆಯವರು ಆರ್ಥಿಕವಾಗಿ ಹಿಂದುಳಿದ ಮಕ್ಕಳ ಅನುಕೂಲಕ್ಕಾಗಿ ಆದರ್ಶ ಶಿಕ್ಷಣ ಸಂಸ್ಥೆ ಪ್ರಾರಂಭಿಸಿದ್ದು, ಇದರ ಸದುಪಯೋಗ ಮಾಡಿಕೊಳ್ಳಬೇಕು ಅಂತ ಕರೆ ಕೊಟ್ಟರು.
ಎಲ್ಲ.
ಬಹುಶಃ ನಾವು ಒಂದು ಮೂರ್ನಾಲ್ಕು ತಿಂಗಳ ತಿಂಗಳ ಹಿಂದೆ ಈ ಒಂದು ಶಾಲೆಯೊಳಗೆ ಅವಾರ್ಡನ್ನು ತೊಗೊಂಡಿದ್ದೆ. ಚಲೋ ಒಂದು ರಿಸಲ್ಟ್ಸನ್ನು ಪಡೆದಿದ್ದೆ ಇಲ್ಲಿ. ಅವ್ರ ಜೊತೆ ಡಿಸ್ಕಷನ್ ಆಗಿದ್ದು ಅವ್ರು ಹೇಳಿದರು. ಅವರು ತಾವೆಲ್ಲರೂ ಇಲ್ಲಿ ಈ ಒಂದು ಶಿಕ್ಷಣ ಸಂಸ್ಥೆ ಮಾರ್ಗದಲ್ಲಿ ಹುಡುಗರನ್ನು ಕಲಿಸ್ತೀರಿ, ಎಲ್ಲ ಶಿಕ್ಷಕರು ಒಂದು ಒಳ್ಳೆಯ ನಮ್ಮ ದೇಶದ ಪೀಳಿಗೆಯನ್ನು ನಿರ್ಮಾಣ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಅದೇ ರೀತಿ ಎಲ್ಲ ಪಾಲಕರಾಗಲಿ ಅಥವಾ ಹುಡುಗರು ಒಂದು ಈ ಒಂದು ಶಾಲೆಯ.
ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಕಾಂಗ್ರೆಸ್ ಮುಖಂಡ ಎಸ್ ಕೆ ಬುಟಾಳಿ ಮಾತನಾಡಿ, ಇಂದಿನ ಆಧುನಿಕ ಯುಗದಲ್ಲಿ ಶಿಕ್ಷಣದ ಪಾತ್ರ ಅತ್ಯಂತ ಮಹತ್ವದಾಗಿದ್ದು, ಎಲ್ಲರೂ ಈ ಶಾಲೆಯ ಸದುಪಯೋಗ ಮಾಡಿಕೊಂಡು ವಿದ್ಯಾವಂತರಾಗಬೇಕು ಅಂತ ಕರೆ ಕೊಟ್ಟರು. ರಾವಸಾಬ ಐಹೊಳೆ ತಮ್ಮ ಉದ್ಯೋಗದೊಂದಿಗೆ ಶೈಕ್ಷಣಿಕ ಸೇವೆಗೆ ಮುಂದಾಗಿದ್ದು, ಅವರ ಕಾರ್ಯವನ್ನ ಅಭಿನಂದಿಸಿದರು.
ಈ ಸಂಸ್ಥೆಯನ್ನು ಬೆಳೆಸ್ಲಾಕ ಕಾರಣೀಭೂತ ಯಾರಾದ್ರೂ ಇದ್ರೆ ಅದು ರಾವಸಾಬ್ ಐಹೊಳೆ ಅಂತ ಹೇಳ್ಬೇಕು. ಯಾಕೆ ಹೇಳ್ಬೇಕು ಅಂತಂದ್ರೆ, ಬಿಸ್ನೆಸ್ ಮಾಡುವ ಮನುಷ್ಯಾಗ ಯಾವಾಗಲೂ ಇಂಥ ವಿಚಾರಗಳು ಬಹಳ ಕಡಿಮೆ ಬರ್ತಾವ. ಬಿಸ್ನೆಸ್ ಮಾಡೋ ಬಿಸ್ನೆಸ್ ಹೇಳ್ತೀನಿ, ಆದ್ರೆ ಬಿಸ್ನೆಸ್ ಮಾಡ್ತಾ ಮಾಡ್ತಾನೆ ಇದು ಒಂದು ಸಂಸ್ಥೆ ಬೆಳೆಸ್ಬೇಕು, ಶಾಲೆ ಬೆಳೆಸ್ಬೇಕು, ಬರೋ ಮಕ್ಕಳಿಗೆ ಆ, ಉಪಕಾರ ಮಾಡ್ಬೇಕು ಅನ್ನುವಂತ ಉದ್ದೇಶ ಇಟ್ಕೊಂಡು ಬಿಟ್ರೆ ಮತ್ತೆ ಯಾವ ಉದ್ದೇಶನೇ ಇರ್ಲಿಲ್ಲ. ಮತ್ತೆ ಬಿಸ್ನೆಸ್ ಮಾಡ್ಲಕ್ಕಂದ್ರೆ ಸಾಕಷ್ಟು ಬಿಸ್ನೆಸ್ ಅದಾವ. ಮತ್ತೆ ಇವತ್ತಿನ
ಸಾನ್ನಿಧ್ಯ ವಹಿಸಿ ಶೆಟ್ಟರ ಮಠದ ಶ್ರೀ ಮರುಳಸಿದ್ದ ಸ್ವಾಮೀಜಿ ಮಾತನಾಡಿ, ಆದರ್ಶ ಶಿಕ್ಷಣ ಸಂಸ್ಥೆಯ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಬೆಳೆಯಲಿ ಅಂತ ಶುಭ ಹಾರೈಸಿದರು.
ನಮ್ಮ ಬಸವಣ್ಣವ್ರು ಹೆಂಗೆ ಬೆಳೆದಾರಂದ್ರ ಅಥಣಿ ಶಿವಗಳು ಮುರುಗೇಂದ್ರ ಶಿವಗಳು ಸದಾ ಆಶೀರ್ವಾದ ಐತೆ. ಯಾಕಂದ್ರೆ ಕಷ್ಟದಿಂದ ಬೆಳೆದವರು. ನಾನು ಕಷ್ಟ ಬೆಳೆದಂಗ ಮುಂದೆ ನಮ್ಮ ಯಾವುದೇ ಮಕ್ಕಳಿಗೆ ಕಷ್ಟ ಆಗಬಾರ್ದು, ನನ್ನ ಕೈಲೇ ಸಹಾಯದಟ್ಟು ಒಂದು ವಿದ್ಯಾ ಕೊಡ್ಬೇಕಂತೇಳಿ ಮತ್ತೊಂದು ಮಗದೊಂದು ಮುಖ್ಯ ಅಲ್ಲ, ವಿದ್ಯಾ ಬಹಳ ಮುಖ್ಯ ಅಂತ ಹೇಳ್ತಾರ. ಇವತ್ತು ದಿವಸ ವಿದ್ಯಾವನ್ನು ಕಲಿಸಿದಂತ ಆ ಬಸವಣ್ಣ ಬಸವಾದಿ ಪರಮಾತ್ಮ ಶ್ರೀಗಳು ವೇದಿಕೆ ಮೇಲೆ ಕೂತಂತ ಎಲ್ಲ ಹಿರಿಯರು ಸದಾ ಆಶೀರ್ವಾದ.
ಪೂರ್ವವಾಗಿ ಹಾಗೂ ತಾಯಿಯರ ಭಕ್ತಿಪೂರ್ವಕ, ಯಾಕಂದ್ರೆ ತಾಯಿಯರಷ್ಟು ಸಿಂಪಲ್ ಆದವರು ಒಬ್ಬ ರೈತರಲ್ಲಿ ತಾಯಿಯಾಗಿ ಇಷ್ಟೆಲ್ಲ ನಮ್ಮ ಮಕ್ಕಳು ದೊಡ್ಡ ದೊಡ್ಡ ಅಧಿಕಾರಿಗಳ ಕಡೆ ನನಗಿಂತ ಕಿರಿಯಲ್ಲ ಅಂತೇಳಿ ಅವರ ಗುರುಗಳ ಸಾಕ್ಷಿಯಾಗಿ ಅಂತೇಳಿ.
ವೇದಿಕೆಯಲ್ಲಿ ಉದ್ಯಮಿದಾರರು ಹಾಗೂ ಶಿಕ್ಷಣ ಪ್ರೇಮಿಗಳಾದ ರಫೀಕ ಡಾಂಗೆ, ರವಿ ಪೂಜಾರಿ, ಧುರೀಣರಾದ ಸಿದ್ಧಾರ್ಥ ಸಿಂಗೆ, ಅನಿಲ ಸುಣಧೋಳಿ, ಅಸ್ಲಂ ನಾಲ್ಬಂದ, ಆದರ್ಶ ಶಿಕ್ಷಣ ಸಂಸ್ಥೆಯ ರಾವಸಾಹೇಬ ಐಹೊಳೆ, ಶ್ರೀಮತಿ ವಿದ್ಯಾ ಐಹೊಳೆ, ಸುನೀತಾ ಐಹೊಳೆ, ಬಂಗಾರವ್ವ ಐಹೊಳೆ, ವೈಭವ ಐಹೊಳೆ, ಶಾಲೆಯ ಆಡಳಿತಾಧಿಕಾರಿ ಸತೀಶ್ ಕುಲಕರ್ಣಿ, ಮುಖ್ಯ ಉಪಾಧ್ಯಾಯ ಮಹಂತೇಶ್ ಶಾಬಣ್ಣನವರ್, ಹನುಮಂತ ಮಂಗ, ಶಿಕ್ಷಕರು, ಶಿಕ್ಷಕಿಯರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಪುರಸಭಾ ಸದಸ್ಯರಾದ ಮಲ್ಲಿಕಾರ್ಜುನ್ ಬುಟಾಳಿ, ಬಸವರಾಜ ಹಳ್ಳದಮಳ, ಬಾಬು ಕೆಮ್ಲಾಪುರ, ರವಿ ಬಡಕಂಬಿ, ಉದಯ ಸೋಳಸಿ, ಆಸಿಫ್ ತಾಂಬೋಳಿ, ವೆಂಕಟೇಶ್ ದೇಶಪಾಂಡೆ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು. ಸತೀಶ್ ಕೋಳಿ, ನ್ಯೂಸ್ ಫಸ್ಟ್.